Hi friends, ನಮಸ್ತೆ. ನನ್ನ ಹೆಸರು ಅಸ್ಲಂ ಅಂತ. ಇವತ್ತಿನ ವಿಡಿಯೋದಲ್ಲಿ TVS electric iQube ನ ಸರ್ವಿಸ್ ರಿಮೈಂಡರ್ ಹೇಗೆ ತೆಗಿಬೇಕು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಅದು ತೆಗಿಯೋಕ್ಕಿಂತ ಮುಂಚೆ ಅದಕ್ಕೆ ಒಂದು ಟೂಲ್ ಅವಶ್ಯಕತೆ ಇದೆ. ಏನು ಅಂದರೆ VCI tool ಅಂತ. ಆಮೇಲೆ ಅದಕ್ಕೆ ಒಂದು APK ಇದೆ, ಅಪ್ಲಿಕೇಶನ್, ಅದನ್ನು ಯೂಸ್ ಆಗುತ್ತೆ. ಅದು ಇಲ್ಲ ಅಂದರೆ ತೆಗಿಯಕ್ಕೆ ಬರೋದಿಲ್ಲ. ಬನ್ನಿ, ಹೆಂಗ್ ತೆಗಿಬೇಕಂತ ಹೇಳ್ಕೊಡ್ತೀನಿ, ನೋಡೋಣ. ಫ್ರೆಂಡ್ಸ್, ಇವಾಗ ನೋಡಿ, ಇಲ್ಲಿ ಸರ್ವಿಸ್ ಡ್ಯೂ ಅಂತ ತೋರಿಸ್ತಾ ಇದೆ. ಇವಾಗ ಸರ್ವಿಸ್ ಡ್ಯೂ ತೆಗಿಬೇಕು ಅಂತಂದರೆ ಡಿಕ್ಕಿಯಲ್ಲಿ ಒಂದು ಕಪ್ಲರ್ ಇದೆ. ಈ ಕಪ್ಲರ್ ರಿಮೂವ್ ಮಾಡಬೇಕು. ರಿಮೂವ್ ಮಾಡಿ ಈ VCI connect ಮಾಡಬೇಕು. ಕನೆಕ್ಟ್ ಮಾಡಾದಮೇಲೆ ಇದು ರೆಡ್ ಬ್ಲಿಂಕ್ ಆಗ್ತಿದೆಯಲ್ಲ, ಇದು ಬೀಪ್ ಸೌಂಡ್ ಬರ್ತಾ ಇರಬೇಕು. ಬಂದಾಗ ಇದು ಕನೆಕ್ಟ್ ಆಗಿದೆ ಅಂತ. ಕನೆಕ್ಟ್ ಆದಾಗ ನೆಕ್ಸ್ಟು ಅದು APK open ಮಾಡ್ತೀನಿ. APKಯಲ್ಲಿ ಹೇಗೆ ಮಾಡಬೇಕು ಅಂತ ನಾನು ನಿಮಗೆ ಸ್ಕ್ರೀನಲ್ಲಿ ಹಾಕ್ತೀನಿ ನೋಡಿ.
ಫ್ರೆಂಡ್ಸ್, ಇವಾಗ ಈ ರೈಡ್ ಸ್ಕ್ಯಾನ್ ಓಪನ್ ಮಾಡ್ತೀನಿ. ಓಪನ್ ಆಯಿತು. ಇವಾಗ ನೋಡಿ, ಸೆಲೆಕ್ಟ್ VCI ಅಂತ ಇದೆ. 1 2 3 4, ಲಾಗಿನ್ ಸಕ್ಸಸ್ ಅಂತ ಬಂತು ಫ್ರೆಂಡ್. ಕನೆಕ್ಟ್ ಆದಮೇಲೆ ಬ್ಲೂ ಕಲರ್ ಬರುತ್ತೆ ಫ್ರೆಂಡ್. ಆಮೇಲೆ TVS iQube Gen 3 click ಮಾಡಬೇಕು. ಆಮೇಲೆ ವೆಹಿಕಲ್ ಕಂಟ್ರೋಲ್ ಯೂನಿಟ್ ನೋಡಿ, ಇಲ್ಲಿ ಮೇಲುಗಡೆ ರೈಟ್ ಸೈಡಲ್ಲಿ ರೈಟ್ ಡಾಟಾ ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡಬೇಕು. ನೋಡಿ, ಇಲ್ಲಿ ಬರ್ದಿದೆ ಸರ್ವಿಸ್ ರಿಮೈಂಡರ್ ರಿಸೆಟ್ ಅಂತ, ಇದು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಕೆಳಗಡೆ ಸಕ್ಸಸ್ ಅಂತ ಬರುತ್ತೆ. ಸಕ್ಸಸ್ ಅಂತ ಬಂದಾಗ ನಿಮ್ಮ ಸರ್ವಿಸ್ ರಿಮೈಂಡ್ರು ರಿಸೆಟ್ ಆಗುತ್ತೆ.
ಫ್ರೆಂಡ್ಸ್, ಸರ್ವಿಸ್ ರಿಮೈಂಡರ್ ತೆಗೆಯೋದು ಈ ಥರ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ. ಇಷ್ಟ ಆದರೆ ಲೈಕ್ ಅಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡಿ. Okay, bye.